ಎಲ್ಲರಿಗೂ ನಮಸ್ಕಾರಗಳು. ಕಾರ್ಡ್ ನಂಬರ್ 38. ಮಕ್ಕಳೇ, ಈ ಕಾರ್ಡಿನಲ್ಲಿ ಏನಿದೆ ನೋಡೋಣ. ಇಲ್ಲಿ ಒಂದು ಮನೆ ಇದೆ. ಇಲ್ಲಿ ಒಬ್ಬಳು ಮಹಿಳೆ ಹೊರಟಿದ್ದಾಳೆ. ಇಲ್ಲಿ ತರಕಾರಿ ಮಾರುವವ. ಇಲ್ಲಿ ಒಬ್ಬಳು ಬಾಲಕಿ ಹೋಗುತ್ತಿದ್ದಾಳೆ. ಇಲ್ಲಿ ಒಬ್ಬ ಬಾಲಕ ಓಡುತ್ತಿದ್ದಾನೆ. ಇಲ್ಲಿ ಕೂಡ ಇಬ್ಬರು ಬಾಲಕರು ಕರೆಯುತ್ತಿದ್ದಾರೆ. ಇಲ್ಲಿ ಒಬ್ಬ ಬಾಲಕಿ ಓಡುತ್ತಿದ್ದಾಳೆ. ಇಲ್ಲಿ ಒಬ್ಬ ಬಾಲಕಿ ನಿಂತಿದ್ದಾಳೆ. ಸೋಮು ಗೆಳೆಯರನ್ನು ಕೂಗಿದ. ಬಾರೋ ಮೋಹನ, ಸಂತೋಷ, ಆಡೋಣ ಬಾ. ಸುಹೇಲನ ಕೂಗಿ ಬಾ ಶೋಭಾ, ಬಾ ಮೋನಿಕಾ, ಬಾ ರೋಹಿಣಿ, ಮರಕೋತಿ ಆಟ ಆಡೋಣ ಎಂದ ಸೋಮು. ಬೇಡ, ಬೇರೆ ಆಟ ಆಡೋಣ ಎಂದ ಮೋಹನ. ನೋಡಿ, ಜಗಳ ಏಕೆ? ನಾವು 7 ಜನ ಗೆಳೆಯರು. ವಾರದ ದಿನಗಳು 7. ದಿನವೂ ಬೇರೆ ಬೇರೆ ಆಟಗಳ ಆಡೋಣ ಎಂದಳು ಶೋಭಾ. ಇಂದು ಗುರುವಾರ, ಲಗೋರಿ ಆಡೋಣ ಎಂದನು ಸುಹೇಲ. ಸುಹೇಲ ಆಟ ಆಡಲು ತಯಾರು ಮಾಡಿದನು. ಮೋಹನ ಲಗೋರಿ ಲಗೋರಿ ಎಂದು ಕೂಗಿದನು. ಹುಡುಗರು ಲಗೋರಿ ಆಡಿದರು. ಇಲ್ಲಿ ನೋಡಿ, ಲಗೋರಿಯನ್ನು ಆಡುತ್ತಿದ್ದಾರೆ. ಮರುದಿನ ಶೋಭಾ ಹೇಳಿದಳು, ಈ ದಿನ ಜೋಕಾಲಿ ಆಟ ಆಡೋಣ. ಜೋಕಾಲಿಗಳ ಮೇಲೆ ಹುಡುಗರು ಹಲವು ಬಾರಿ ಆಟ ಆಡಿದರು. ಇಲ್ಲಿ ನೋಡಿ, ಜೋಕಾಲಿ ಆಟವನ್ನು ಆಡುತ್ತಿದ್ದಾರೆ. ಇಂದು ಶನಿವಾರ, ಖೋ ಖೋ ಆಟ ಆಡೋಣ ಎಂದನು ಮೋಹನ. ಹುಡುಗರು ಸಾಲಾಗಿ ಕುಳಿತರು. ಆಗ ಆಟ ಶುರುವಾಯಿತು. ಭಾನುವಾರದ ಆಟ ನಾನು ಹೇಳುವೆ. ಐಸು ಪೈಸು ಆಟ ಆಡೋಣ ಎಂದಳು ರೋಹಿಣಿ. ಹಾಗೆ ರೋಹಿಣಿ 1 2 3 4 ಎಣಿಸಲು ಶುರು ಮಾಡಿದಳು. ಹುಡುಗರು ಬೇಗ ಬೇಗನೆ ಜಾಗ ಹುಡುಕಲು ಓಡಿದರು. ಇಂದು ಸೋಮವಾರ, ನಾವು ಜೂಜಾಟ ಆಡೋಣ. ನೀವುಗಳು ಓಡಿರಿ, ನಾನು ಹಿಡಿಯುವೆ ಎಂದಳು ಮೋನಿಕಾ. ಮರುದಿನ ಸಂತೋಷ ಹೇಳಿದನು, ಈ ದಿನ ಮಂಗಳವಾರ, ಇಂದು ಟೋಪಿ ಬೇಕಾ ಟೋಪಿ ಆಟವ ಆಡೋಣ. ಟೋಪಿ ಬೇಕಾ ಟೋಪಿ ಎಂದು ಕೂಗಿ ಸಂತೋಷ ಓಡಲು ಶುರು ಮಾಡಿದನು. ಈ ದಿನವಾದರೂ ನಾನು ಹೇಳಿದ ಆಟ ಆಡೋಣವೇ ಎಂದು ಸೋಮು ಹೇಳಿದ. ಸೋಮು ಹೇಳಿದ ಮರಕೋತಿ ಆಟ ಆಡೋಣ ಅಂದ ಸುಹೇಲ. ಗೆಳೆಯರು ಆಡಲು ಮರ ಏರಿದರು. ಹೀಗೆ ಗೆಳೆಯರು ರಜದ ದಿನಗಳನ್ನು ಸಂತೋಷದಿಂದ ಕಳೆದರು. ರಜೆ ದಿನಗಳಲ್ಲಿ ಗೆಳೆಯರ ಕೂಟ, ಐಸು ಪೈಸು ಲಗೋರಿ ಆಟ.